To Tirupati via Bengaluru, Dharmasthala to Athani via Hubli Athani, Sirsi Hubli Athani, ವಾಯುವ್ಯ ಕರ್ನಾಟಕ ಸಾರಿಗೆ. ಇನ್ನೊಂದು ಇದು ಹಾಗೆ Dharmasthala to Kolar via Hassan ಆಗಿ ಹೋಗ್ತವೆ. K S R T C Dharmasthala to Bengaluru via Hassan. ಐದು ನಿಮಿಷ ಹದಿನೈದು ನಿಮಿಷಕ್ಕೊಂದು ಬಸ್ ಇದೆ. ಇದು ಬೆಂಗಳೂರು Thirupati ಬಸ್ ಹೊರಟಿತ್ತು ವಯಾ Bangalore Hassan. Dharmasthala ದಿಂದ ಸುಮಾರು ಎರಡು ಗಂಟೆ ಹೊತ್ತಿಗೆ bus direct Tirupati via Hassan Bengaluru Tirupati. Rajahamsa executive. Dharmasthala to Chikkodi Miraj ಬರ್ತವೆ. Sirsi ಹುಬ್ಬಳ್ಳಿ ಬೆಳಗಾವಿ ಚಿಕ್ಕೋಡಿ, ಚಿಕ್ಕೋಡಿಯಿಂದ ಮೀರಜು ಲಾಸ್ಟು. ವಾಯುವ್ಯ ಕರ್ನಾಟಕ ಸಾರಿಗೆ. ಸುಮಾರು there Dharmasthala bus ಸ್ಟ್ಯಾಂಡಿಂದ ಸುಮಾರು ಒಂದೂವರೆ ನಂತರ ಈ ಬಸ್ ಹೊರಡ್ತವೆ, ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ. ಇಲ್ಲೊಂದು ಕರ್ನಾಟಕ ಸಾರಿಗೆ to Chitradurga, Dharmasthala to ಚಿಕ್ಕ Chitradurga ಎರಡು ಎರಡು ಗಂಟೆ ಅಷ್ಟೊತ್ತಿಗೆ. Dharmasthala to Hunagunda via Shivamogga Harihara Hosapete Hunagunda ಹೋಗ್ತವೆ. ಇನ್ನೊಂದು ಬಸ್ ಇದೆ ಬೆಂಗಳೂರು, ಬೆಂಗಳೂರಿಗೆ ಹೋಗುವಂಥ ಬಸ್ಸೆಲ್ಲ ವಯಾ Hassan ಹಾಗೆ ಹೋಗ್ತವೆ. ಇನ್ನೊಂದು ಬೆಂಗಳೂರಿಂದ ಬಂದಂಥ ಬಸ್ಸು Kundapura ಕ್ಕೆ, ಬೆಂಗಳೂರಿಂದ Hassan ಆಗಿ Dharmasthala, ಉಡುಪಿ ಹೋಗಿ Kundapura ಹೋಗ್ತವೆ. ಲಾಸ್ಟ್ ಸ್ಟಾಪು Kundapura ಕ್ಕೆ. ಇದು Mangalore ಹೋಗಲ್ಲ ಈ ಬಸ್ಸು, ಇದು Dharmasthala ಟು Kundapura. ಇದು ಶಿವಮೊಗ್ಗ ಹೊಸಪೇಟೆ, ಕಲ್ಯಾಣ ಕರ್ನಾಟಕ ಹೊಸಪೇಟೆ ಹೋಗ್ತವೆ. Dharmasthala ಟು ಮೂಡಿಗೆರೆ, Chikmagalur, ಹರಿಹರ, ಹೊಸಪೇಟೆ, ವಾಯುವ್ಯ ಕರ್ನಾಟಕ ಸಾರಿಗೆ. ಇಲ್ಲೊಂದಿದೆ Bhatkal ಹೋಗ್ತದೆ ಬಸ್ಸು, Dharmasthala ದಿಂದ ಹೊರಟಿರೋ ಬಸ್ಸು Bhatkal, ಉಡುಪಿ Kundapura Bhatkal. Mangalore.